ಮುಂಬೈ ಪೊಲೀಸರು ಮಾಡಿದಂತಹ ಒಂದು ಸಣ್ಣ ಆರೋಪದಿಂದ ಒಂದು ಹುಡುಗನ ಜೀವನ ಅಸ್ತವ್ಯಸ್ತ ಆಗೋಗ್ತಾ ಇತ್ತು ಅಂತಂದ್ರೆ ಆ ಹುಡುಗನ ಜೀವನಕ್ಕೆ ಬೆಲೆ ಇಲ್ವಾ? ನನಗೆ ಗೊತ್ತು ಈ ಥರಂತೂ ಸೀರಿಯಸ್ ಕೇಸ್ಗಳಲ್ಲಿ ಆ ಸಿಕ್ಕಾಪಟ್ಟೆ ಪ್ರೆಷರ್ ಇರುತ್ತೆ. ಏನ್ರಿ Saif Ali Khan ಅನ್ನುವಂಥ ಒಂದು ನಟನ ಮೇಲೆ ಹಿಂಗಾಗಿದೆ, ಆ ಇನ್ನ ಅರೆಸ್ಟ್ ಮಾಡಿಲ್ವೇನ್ರಿ ಅಂತ ಪ್ರಶ್ನೆ ಮಾಡೋರು ಇರ್ತಾರೆ. ಒಂದು ಅರೆಸ್ಟು ಒಂದು ಜೀವನನೇ ಬೀಳಿಸ್ಬಿಡುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಲ್ಲ. ಸ್ನೇಹಿತರೆ, Saif Ali Khan ಅನ್ನುವಂತಹ ಒಬ್ಬ ನಾಯಕ ನಟನಿಗೆ ಇತ್ತೀಚೆಗಷ್ಟೇ ನೀವೆಲ್ಲರೂ ಗಮನಿಸೇ ಇರ್ತೀರಿ, ದೇಶ ಪೂರ್ತಿ ಚರ್ಚೆ ಆಗಿತ್ತು. ಒಂದು ಆರು ಏಳು ಬಾರಿ ಚಾಕುವಿನಿಂದ ಹಿರಿತು ಆತನನ್ನ ಕೊಲ್ಲುವ ಒಂದು ಯತ್ನ ಆಗಿತ್ತು, ಕೊಲೆ ಯತ್ನ ಕೂಡ ಆಗಿತ್ತು. ಈ ಎಲ್ಲ ವಿಚಾರಗಳು ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಈ ಒಂದು ವಿಚಾರದಲ್ಲಿ ನಡೆದಿರುವಂತಹ ಒಂದು ವಿಚಿತ್ರವಾದಂತಹ ಪ್ರಕರಣ ಅಥವಾ ತುಂಬಾ ಸೀರಿಯಸ್ ಇಶ್ಯೂ ಅಂತಾನೂ ಹೇಳ್ಬೋದು. ಯಾಕೆ ಅಂತಂದ್ರೆ ಪೊಲೀಸರು ಮಾಡಿರುವಂತಹ ಒಂದು ಸಣ್ಣ ಎಡವಟ್ಟಿನಿಂದ ಒಂದು ಮೂವತ್ತೊಂದು ವರ್ಷದ ಯುವಕನ ಜೀವನವೇ ಒಂದು ಅಸ್ತವ್ಯಸ್ತವಾಗೋಗಿದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಮುಂಬೈ ಪೊಲೀಸರು ನನ್ನ ಜೀವನವನ್ನ ಹಾಳು ಮಾಡಿದ್ದಾರೆ ಅನ್ನುವಂಥ ಒಂದು ಕೊಲೆಯ ಶಂಕಿತ, ಏನ್ ಕೊಲೆಯ ಆರೋಪಿ ಅಂತ ಏನ್ ಹೇಳ್ತೀವಿ, ಆ ವ್ಯಕ್ತಿ ಈಗ ತನ್ನ ಅಳಲನ್ನ ಮಾಧ್ಯಮಗಳ ಮುಂದೆ ತೋಡ್ಕೊಂಡಿದ್ದಾನೆ. ಈ ವಿಚಾರವನ್ನ ಹೇಳ್ತೀನಿ ನೋಡಿ. ಸುಮಾರು ಮೂವತ್ತೊಂದು ವರ್ಷದ ಹುಡುಗ, ಈ ವ್ಯಕ್ತಿಯ ಹೆಸರು ಆಕಾಶ್ ಅಂತೇಳಿ, ಆಕಾಶ್ ಕೈಲಾಶ್ ಆ ಕನೋಜಿಯಾ ಅನ್ನುವಂಥ ವ್ಯಕ್ತಿ. ಸುದ್ದಿಗಾರರೊಂದಿಗೆ ಮಾತನಾಡಿದ ವ್ಯಕ್ತಿ, ಪೊಲೀಸರ ಕ್ರಮದಿಂದ ನನ್ನ ಜೀವನ ಸಂಪೂರ್ಣ ನಾಶವಾಗೋಗಿದೆ, ಜೀವನೋಪಾಯಕ್ಕಾಗಿ ಕೆಲಸವನ್ನ ಕಳೆದುಕೊಂಡಿದ್ದೇನೆ, ನನ್ನ ಕುಟುಂಬಸ್ಥರು ಬೇಸರಗೊಂಡಿದ್ದಾರೆ, ನಾನು ಮದುವೆಯಾಗಬೇಕಾಗಿದ್ದ ವಧುವಿನ ಕಡೆಯವರಿಂದ ಅವಮಾನವನ್ನ ಅನುಭವಿಸ್ತಾ ಇದ್ದೀನಿ ಅಂತ ಬೇಸರವನ್ನು ವ್ಯಕ್ತ ಮಾಡಿ, ಮಾಧ್ಯಮಗಳೇ ಮಾಧ್ಯಮಗಳು ನನ್ನ ಆರೋಪಿ ಎಂಬಂತೆ ಬಿಂಬಿಸಿ ಭಾವಚಿತ್ರಗಳನ್ನು ಮತ್ತು ಸುದ್ದಿಯನ್ನು ಬಿತ್ತರಿಸಿಕೊಂಡು ನನ್ನ ಕುಟುಂಬವು ಆಘಾತಗಳಿಂದ ನಲುಗುತ್ತಾ ಇದೆ. ಸರಿಯಾಗಿ ಗಮನಿಸದೆ ಪೊಲೀಸರು ನನ್ನನ್ನು ಬಂಧಿಸಿದ್ದಾರೆ. ಮುಂಬೈ ಪೊಲೀಸರು ಒಂದು ತಪ್ಪಿನಿಂದ ನನ್ನ ಇಡೀ ಜೀವನವೇ ನಾಶವಾಗೋಗಿದೆ ಅಂತ ಕನೋಜಿಯ ಪಿ ಟಿ ಐ ಎಂಬ ಒಂದು ಪ್ರೆಸ್ ಟ್ರಸ್ಟ್ ಆಫ್ ಇಂಡಿಯಾ ಅನ್ನುವಂತಹ ಒಂದು ಸುದ್ದಿ ಸಂಸ್ಥೆಗೆ ಈ ಒಂದು ಹೇಳಿದ್ದಾರೆ. ನಾನು ಮದುವೆಯಾಗಬೇಕಿದ್ದ ವಧುವನ್ನು ಭೇಟಿಯಾಗಲು ಹೋಗುತ್ತಿದ್ದ ವೇಳೆ ಪೊಲೀಸರು ನನ್ನನ್ನ ಅರ್ಧ ದಾರಿಯಲ್ಲಿ ಬಂಧಿಸಿದ್ದಾರೆ, ಜೊತೆಗೆ ತೀವ್ರವಾಗಿ ಹಲ್ಲೆಯನ್ನು ಕೂಡ ಮಾಡಿದ್ದಾರೆ ಎಂದು ಕನೋಜಿಯ ಆರೋಪವನ್ನು ಮಾಡ್ತಾ ಇದ್ದಾರೆ. ಜನವರಿ ಹದಿನಾರರಂದು ಮುಂಬೈ ಬಾಂದ್ರಾದಲ್ಲಿರುವಂತಹ ಸದ್ಗುರು ಶರಣ್ ಅಪಾರ್ಟ್ಮೆಂಟ್ನ ಹನ್ನೆರಡನೇ ಮಹಡಿಯಲ್ಲಿ ಈ ಒಂದು ಪ್ರಕರಣ ನಡೀತು. ಏನು Saif Ali Khan ರವರಿಗೆ ಆರು ಏಳು ಬಾರಿ ಚಾಕುವಿನಿಂದ ಚುಚ್ಚಿದಂತಹ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರನ್ನ ಲೀಲಾವತಿ ಆಸ್ಪತ್ರೆಗೆ ದಾಖಲನ್ನು ಮಾಡಿದ್ರು. ಪ್ರಕರಣ ಸಂಬಂಧ ಜನವರಿ ಹದಿನೆಂಟು ಗುಪ್ತಚರ ಮಾಹಿತಿಯನ್ನ ಆಧರಿಸಿ ರೈಲ್ವೆ ಸುರಕ್ಷಣಾ ಪಡೆಗೆ ಒಂದು ಕೇಸನ್ನ ಹ್ಯಾಂಡ್ ಓವರ್ ಮಾಡಿ ಆಕಾಶ್ ಕೈಲಾಶ್ ಅವರ ಒಂದು ಚಿತ್ರವನ್ನ ಆರೋಪಿಯಾಗಿ ಆಕಾಶ್ ಕೈಲಾಶ್ ಚಿತ್ರ ಕನೋಜಿಯಾ ಅವರನ್ನ ಛತ್ತೀಸ್ಗಢದ ದರ್ ದುರ್ಗ್ನಲ್ಲಿ ರೈಲ್ವೆ ಪೊಲೀಸರು ವಶಕ್ಕೆ ಪಡೆದ್ರು, ಮುಂಬೈ ಪೊಲೀಸರಿಗೆ ಒಪ್ಪಿಸಿದ್ರು. ಜನವರಿ ಹತ್ತೊಂಬತ್ತು ಬಾಂಗ್ಲಾ ಮೂಲದ, ಅವನ ಹೆಸರು ನೋಡಿ, ಬಾಂಗ್ಲಾದೇಶದ ಶರೀಫುಲ್ ಇಸ್ಲಾಂ ಶೆಹಜಾದ್ ಮೊಹಮ್ಮದ್ ರೋಹಿಲ್ಲಾ ಅಹಮೀನ್ ಫಕೀರ್, ಈ ಮೂವತ್ತು ವರ್ಷದ ಹುಡುಗ ಉರೂಫ್ ವಿಜಯ್ ದಾಸ್ ಖಾನ್ ಅವರನ್ನ ಮುಂಬೈ ಪೊಲೀಸರು ಬಂಧಿಸಿದ್ರು. ಈತನೇ ಪ್ರಕರಣದ ನಿಜವಾದ ಆರೋಪಿ ಎಂದ ಖಚಿತವಾದ ಬಳಿಕ ಆರ್ ಆಕಾಶ್ ಕನೋಜಿಯಾನನ್ನ ಪೊಲೀಸರು ಬಿಡುಗಡೆ ಮಾಡಿದ್ರು. ಈಗೇನ್ ಅರ್ಥ ಮಾಡ್ಕೋಬೇಕು ನಾವು? ಇದರಿಂದ ಏನ್ ಅರ್ಥ ಮಾಡ್ಕೋಬೇಕು? ಮುಂಬೈ ಪೊಲೀಸರು ಮಾಡಿದಂತಹ ಒಂದು ಸಣ್ಣ ಆರೋಪದಿಂದ ಒಂದು ಹುಡುಗನ ಜೀವನ ಅಸ್ತವ್ಯಸ್ತ ಆಗೋಗ್ತಾ ಇತ್ತು ಅಂತಂದ್ರೆ ಆ ಹುಡುಗನ ಜೀವನಕ್ಕೆ ಬೆಲೆ ಇಲ್ವಾ? ಮುಂಬೈ ಪೊಲೀಸರು ಅಥವಾ ಆಗ್ಲಿ, ಅಥವಾ ನಮ್ಮ ಕರ್ನಾಟಕದ ಪೊಲೀಸ್ ಆಗ್ಲಿ, ಅಥವಾ ತೆಲಂಗಾಣ ಪೊಲೀಸ್ ಆಗ್ಲಿ, ಅಥವಾ ಆಂಧ್ರ ಪ್ರದೇಶ ಪೊಲೀಸ್ ಆಗ್ಲಿ, ಹೋಗ್ತಿದ್ದಿದ್ದು ಒಬ್ಬ ಜೀವನ, ಒಬ್ಬ ಒಂದು ಹೋಗ್ತಿದ್ದಿದ್ದು ಒಬ್ಬ ಹುಡುಗನ ಜೀವನನೇ ತಾನೇ. ಆ ಒಂದು ಮೂವತ್ತೊಂದು ವರ್ಷದ ಹುಡುಗನ ಜೀವನ ಏಕಾಏಕಿ ಪೊಲೀಸ್ ಅರೆಸ್ಟ್ ಮಾಡ್ಬಿಡ್ತಾರೆ ಅಂತಂದ್ರೆ, ಇತ್ತೀಚೆಗೆ ಮದುವೆ ಕೂಡ ಸೆಟ್ ಆಗಿತ್ತಂತ ಅವನಿಗೆ. ಮದುವೆ ಸೆಟ್ ಆಗಿದ್ದಂಥ ಹುಡುಗನ್ಗೆ ಯಾವ ರೀತಿ ನೋಡ್ಬೋದು ಆ ಹೆಣ್ಣಿನ ಮನೆಯವರು? ಆ ಹೆಣ್ಣ ಅವನ್ನ ಯಾವ ರೀತಿ ಈಗ ಮದುವೆ ಆಗ್ತಾಳೆ ನೋಡಿ. ಜೀವನ ಹೆಣ್ಣಿಗೋದ್ರು ಜೀವನನೇ, ಗಂಡಿಗೋದ್ರು ಜೀವನನೇ. ಸ್ವಲ್ಪ ಪೊಲೀಸರು ಕೂಡ ಜವಾಬ್ದಾರಿಯುತವಾಗಿ ವರ್ತಿಸ್ಬೇಕಾಗುತ್ತೆ. ನನಗೆ ಗೊತ್ತು ಈ ಥರ ಅಂತೂ ಸೀರಿಯಸ್ ಕೇಸ್ಗಳಲ್ಲಿ ಆ ಸಿಕ್ಕಾಪಟ್ಟೆ ಪ್ರೆಷರ್ ಇರುತ್ತೆ. ಏನ್ರಿ Saif Ali Khan ಅನ್ನುವಂಥ ಒಂದು ನಟನ ಮೇಲೆ ಹಿಂಗಾಗಿದೆ, ಆ ಇನ್ನ ಅರೆಸ್ಟ್ ಮಾಡಿಲ್ವೇನ್ರಿ ಅಂತ ಪ್ರಶ್ನೆ ಮಾಡೋರು ಇರ್ತಾರೆ. ಸರಿ ಸ್ವಾಮಿ, ಪ್ರಶ್ನೆ ಮಾಡ್ತಾರೆ ಅಂತೇಳಿ ಒಬ್ಬ ಅಮಾಯಕ ಹುಡುಗನ ಜೀವನ ಹಾಳು ಮಾಡಿಬಿಟ್ರೆ ಏನ್ ಕತೆ? ಇವತ್ತು ಆ ಹುಡುಗನಿಗಾಯ್ತು, ನಾಳೆ ನಮ್ಮಲ್ಲೇ ಯಾರಿಗೋ ಒಬ್ಬನಿಗಾಗ್ಬೋದು. ಪೊಲೀಸರು ಸ್ವಲ್ಪ ಜವಾಬ್ದಾರಿಯುತವಾಗಿ ಖಚಿತ ಆಗಬೇಕು. ನಾವೊಂದ್ಸಲ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡ್ಬಿಡೋದು ಸುಲಭ, ಒಂದು ಅರೆಸ್ಟು ಒಂದು ಜೀವನನೇ ಬೀಳಿಸ್ಬಿಡುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಲ್ಲ. ಇಡೀ ಒಂದು ಫ್ಯಾಮಿಲಿ ಪ್ರೆಸ್ಟೀಜ್ನೇ ಬೀಳಿಸ್ಬಿಡುತ್ತಲ್ರಿ. ಇವತ್ತು ಆ ವ್ಯಕ್ತಿ ಕೊಲೆ ಮಾಡಿಲ್ಲ ಅನ್ನೋದ್ರ ಮೇಲೆ ರಿಲೀಸ್ ಮಾಡಿದ್ದೀರಿ. ಕಾನೂನು ಇದೆ ನಿಮಗೆ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು ನೀವು. ಇದನ್ನು ಕಾಪಾಡಬೇಕು ಅದ್ರ ಜೊತೆಗೆ ನೀವು ಜವಾಬ್ದಾರಿಯನ್ನು ನೀವು ಕಲಿಬೇಕಲ್ಲ. ಈಗ ಆ ವ್ಯಕ್ತಿ ಖಿನ್ನತೆಗೊಳಗಾಗಿ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಯಾರು ಜವಾಬ್ದಾರಿ? ಪೊಲೀಸರ? ಒಪ್ಕೋತೀರಾ? ನ್ಯಾಯಾಂಗ ವ್ಯವಸ್ಥೆ ಜವಾಬ್ದಾರಿ ತಗೊಳುತ್ತಾ? ಮಾನವೀಯತೆ ದೊಡ್ಡದ್ರಿ. ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ಸಕಲವಾಗಿರುವಂತಹ ಸೂಕ್ಷ್ಮವಾಗಿ ಆಧಾರವನ್ನು ಇಟ್ಕೋಬೇಕು. ಅದರಲ್ಲೂ ಇಂಥ ಸಿವಿಯರ್ ಕೇಸು, ಕೊಲೆ ಕೇಸು, ಕೊಲೆ ಕೇಸ್ನಲ್ಲಿ ಏಕಾಏಕಿ ಒಬ್ಬನ ಅರೆಸ್ಟ್ ಮಾಡಿ ಇಟ್ಬಿಟ್ರೆ ಅವನ ಅಪರಾಧಿನೇ ಆಗಿರ್ಲಿ, ಆರೋಪಿ ಆಗದೇ ಇರ್ಬೋದು, ಆದ್ರೆ ಆ ಒಂದು ಸಮಾಜ ಚೌಕಟ್ಟು ನೋಡೋದಿದೆಯಲ್ಲ ಬಹಳ ದೊಡ್ಡದು. ಅದನ್ನ ಹ್ಯಾಂಡಲ್ ಮಾಡೋದಷ್ಟು ಸುಲಭ ಇಲ್ಲ. ಪಕ್ಕದ ಮನೆಯವ್ರು ಏನಂತಾರೋ, ಈಗ ಅವ್ನು ತಲೆ ಎತ್ಕೊ ಓಡಾಡ್ಬೇಕಾದ್ರೆ ಇವನೇ ರೀ ಅರೆಸ್ಟ್ ಮಾಡ್ಕೊ ಹೋಗಿದ್ದು, ಪೊಲೀಸ್ ಕರ್ಕೊ ಹೋಗಿದ್ರಲ್ರಿ. ಅಲ್ಲ ರೀ, ಸಣ್ಣ ಪುಟ್ಟ ಹೇಳ್ತೀವಿ ಕೇಳಿ, ಏನು ಬೇಡ, ಮನೆ ಮುಂದೆ ಒಂದು ಪೊಲೀಸ್ ಜೀಪ್ ಬಂದ್ಬಿಟ್ರೇನೆ ನಾವೆಷ್ಟು ಗಾಬರಿ ಬಿದ್ದೋಗ್ತೀವಿ. ಅಯ್ಯೋ ಅಕ್ಕಪಕ್ಕದ ಮನೆಯವ್ರು ಏನ್ ಅನ್ಕೋತಾರೆ, ಎದುರು ಮನೆಯವ್ರು ಏನ್ ಮಾತಾಡ್ತಾರೆ, ಪಕ್ಕದ ಮನೆಯವ್ರು ಏನ್ ಮಾತಾಡ್ತಾಳೆ, ಎಷ್ಟು ಟೆನ್ಷನ್ ಆಗಿ ಹೋಗ್ತೀವಿ. ಬಹಳ ಜವಾಬ್ದಾರಿಯಿಂದ ಕೆಲಸ ಮಾಡ್ಬೇಕು ಮುಂಬೈ ಪೊಲೀಸರು. ಈ ಒಂದು ಪ್ರಕರಣ ಇದೆಯಲ್ಲ, ಬಹಳ ಸೀರಿಯಸ್ ಇಶ್ಯೂ ಇದು. ಇದಕ್ಕೆ ಆ ವ್ಯಕ್ತಿಯ ಪಾಪ ಹೇಗ್ ನರಳಾಡಿದನೋ, ಅವ್ನ ಫ್ಯಾಮಿಲಿ ಹೇಗ್ ತಡ್ಕೊಂಡಿದ್ಯೋ, ಒಂದು ಸೈಫ್. ಆಮೇಲೆ ಫಸ್ಟ್ ಆಫ್ ಆಲ್ ಆ ಫೋಟೋ ಹೊರಗಡೆ ಬಂದಾಗಲೂ ಆ ವ್ಯಕ್ತಿಗೂ ಈ ವ್ಯಕ್ತಿಗೂ ಹೋಲ್ಕೆನೇ ಇಲ್ಲ. ಯಾವ ರೀತಿ ಅರೆಸ್ಟ್ ಮಾಡಿದ್ರು, ಏನ್ ಇನ್ಫಾರ್ಮೇಶನ್ ತಗೊಂಡಿದ್ರು, ನೆಟ್ವರ್ಕಲ್ಲಿ ಅವ್ನು ಅಲ್ಲೇನಿದ್ನೋ, ಅವ್ನು ಏನ್ ಮಾಡ್ತಿದ್ನೋ, ಸ್ವಲ್ಪ ಸೂಕ್ಷ್ಮವಾಗಿ ಪರಿಗಣಿಸಬೇಕು. ಪೊಲೀಸರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಾನು ಒಪ್ಕೋತೀನಿ. ಆದ್ರೆ ಈ ರೀತಿ ಪ್ರಕರಣಗಳಾಗೋದಾಗ ಬಹಳ ತೊಂದರೆ ಆಗುತ್ತೆ ಅನ್ನೋದನ್ನು ಕೂಡ ತಲೆಯಲ್ಲಿ ಇಟ್ಕೊಳ್ಬೇಕು. ಈ ಈ ವಿಚಾರದ ಬಗ್ಗೆ ನಿಮ್ಮ ಒಪಿನಿಯನ್ ಬಹಳ ಇಂಪಾರ್ಟೆಂಟು. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕೆಳಗಡೆ ಕಮೆಂಟಲ್ಲಿ ಬರೀರಿ. ಈ ಒಂದು ವಿಚಾರವನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನು ಕೇಳ. ಪೊಲೀಸರೇನಾದ್ರೂ ತಮ್ಮ ಪ್ರೆಷರನ್ನ ಬೇರೆಯವ್ರ ಮೇಲೆ ಏನಾದ್ರು ದಿಕ್ಸಪ್ಸ್ಲಿಕ್ಕೆ ಮಾಡಿದ್ರ, ಏನಾಯ್ತು ಅನ್ನೋದಕ್ಕೆ ಒಂದು ಒಪಿನಿಯನ್ ನಾವು ಹೊರಗಡೆ ಹಾಕಿದ್ದೀವಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.